ಸ್ನೇಹಿತರೆ, ಈ ವಿಡಿಯೋನ ಒಂದ್ಸಲ ನೋಡಿ. ಆ ಹುಡುಗನ ಹತ್ರ ಹಾಕೊಳ್ಳೋಕೆ ಚಪ್ಪಲಿ ಇದೆ ಅಷ್ಟೇ. ಎಲ್ಲರ ಹತ್ರ ಶೂ ಇದೆ, ಎಲ್ಲರೂ ಶೋ ಆಫ್ ಮಾಡ್ತಿದ್ದಾರೆ, ನಾನು ಓಡ್ತೀನಿ ಹಾಗೆ ಹಿಂಗೆ ಅಂತ, ಚಿಕ್ಕ ಚಿಕ್ಕ ಮಕ್ಕಳು. ಬಟ್ ಅವನ ಹತ್ರ ಏನಿದೆ ಮೈಂಡ್ ಸೆಟ್ಟು, ನಾನು ರನ್ನಿಂಗ್ ಓಡ್ಬೇಕಾದ್ರೆ ಅಷ್ಟೇ ಮೈಂಡ್ ಸೆಟ್ ಇದೆ ಅವನ ಹತ್ರ. ಅದು ಬಿಟ್ಟರೆ ನೆನ್ನೆ ಇಲ್ಲ. ಹಾಗೆ ನಮ್ಮ ಹತ್ರ ಏನಿದೆಯಲ್ಲ ಅದರಲ್ಲೇ ನಾವು ಓಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅಂದರೆ ನಮ್ಮ ಹತ್ರ ಇರೋ ಅಷ್ಟರಲ್ಲಿ ನಾವು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅದು ಬಿಟ್ಬಿಟ್ಟು ನಮ್ಮ ಹತ್ರ ಇದಿಲ್ಲ, ಅದು ಇಲ್ಲ, ಚೆನ್ನಾಗಿರೋ ಕ್ಯಾಮ್ರಾ ಇಲ್ಲ, ಹಾಗೆ ಹಿಂಗೆ, ಆಮೇಲೆ ಬೈಕ್ ಇಲ್ಲ, ಕಾರ್ ಇಲ್ಲ, ರೀಸನ್ ಬೇಡ. ಏನಿದೆಯಲ್ಲ ಅದರಲ್ಲೇ ಸ್ಟಾರ್ಟಪ್ ಮಾಡೋಣ. ಗುರಿ ಅಷ್ಟೇ, ಮುಟ್ಟದ ದಾರಿ ಇರಬೇಕು. ನಾನು ಹೆಂಗೆ ಹೋಗ್ತೇನೆ ಗೊತ್ತಿಲ್ಲ. ಆ ಹುಡುಗ ಚಪ್ಪಲಿ ಮೇಲೆ ಓಡ್ಬಿಟ್ಟು ಫಸ್ಟ್ ಆಗ್ತಾನೆ, ಅಂದರೆ ಫಸ್ಟ್ ಬರ್ತಾನೆ. ಹಾಗೆ ನಮ್ಮ ಇರೋದ್ರಲ್ಲೇ ನಾವು ಮಾಡಬೇಕಂತ ಈ ವಿಡಿಯೋದಿಂದ ನಮಗೆ ಅರ್ಥ ಆಗುತ್ತೆ, ಓಕೆನಾ? ಇನ್ನು ಮುಂದೆ ಏನಾದರೂ ಸ್ಟಾರ್ಟ್ ಮಾಡೋದಿದ್ರೆ ತುಂಬ ಬಿಗ್ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ರಿ. ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡಿದಷ್ಟು ನಿಮಗೆ ಡಿಮೋಟಿವೇಟ್ ಆಗ್ತೀರಾ. ಅದೇ ಸ್ಮಾಲಿಂದ ಸ್ಟಾರ್ಟ್ ಮಾಡಿ. ನಿಮ್ಮ ಹತ್ರ ಇರೋದನ್ನ ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಹತ್ರ ಇರೋ ಓನ್ ಟ್ಯಾಲೆಂಟ್ ಯೂಸ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನು ಬೇಕಾಗಿಲ್ಲ ಬೇರೆ.